ಆದರೆ ನನ್ನ ಈ ಕ್ರೋಧವನ್ನು ಯಾರ ಮೇಲೆ ತೀರಿಸಲಿ?
ನಿಮ್ಮ ಎಲ್ಲ ಕ್ರೋಧವನ್ನು ರಾಮನ ಮೇಲೆ ತಿರುಗಿಸಿ. ಇಂದು ಪಾಲ್ಗುಣ ಕೃಷ್ಣ ಪಕ್ಷ.
ಇಂದ್ರಜಿತುವಿನ ಸಾವಿನಿಂದ ಅತ್ಯಂತ ಕ್ರೋಧಾವಿಷ್ಟರಾದ ಮಹಾರಾಜರು ಸೀತೆಯನ್ನೇ ಕೊಂದು ಬಿಡುವೆನೆಂದು ಖಡ್ಗ ಹಿಡಿದು ಅಶೋಕವನದ ಕಡೆಗೆ ಧಾವಿಸಿದರು.
ಅಯ್ಯೋ ದೇವರೇ! ಸಖಿ, ಇದು ನಿಜವಾಗಲೂ ಭಯಂಕರವಾದ ಅನಾಹುತವೇ. ಕೊಡದು, ಈ ಅನಾಹುತ ನಡೆಯಬಾರದು. ನನ್ನ ಪತಿ ಸ್ತ್ರೀ ಹತ್ಯೆಯಂತ ಮಹಾಪಾಪ ಕಾರ್ಯವನ್ನು ಮಾಡಬಾರದು, ಮಾಡಬಾರದು.
ಮಹಾರಾಜ, ತಾವು ವೀರರು, ವಿವೇಕಿಗಳು, ಪರಾಕ್ರಮಶಾಲಿಯಾದ ನೀವು ದಿವ್ಯ ರಥದಲ್ಲಿ ಕುಳಿತು ಯುದ್ಧ ಮಾಡುವುದೇ ನಿಮ್ಮ ಘನತೆಗೆ ಸರಿಯಾದದ್ದು. ನೀವು ಯುದ್ಧದಲ್ಲಿ ರಾಮನನ್ನು ಸಂಹರಿಸಿ ಈ ಸೀತೆಯನ್ನು ವಶಪಡಿಸಿಕೊಂಡರೆ ನಿಮ್ಮ ಕ್ರೋಧವು ಖಂಡಿತ ಶಾಂತವಾಗುತ್ತದೆ. ಈಗ ಬನ್ನಿ ಪ್ರಭು, ಬನ್ನಿ.
ನನ್ನ ಸ್ವಾಮಿಯ ಪ್ರೇಮ ನನ್ನ ಮೇಲಿರುವುದರಿಂದಲೇ ನಾನು ಈ ಗಂಡಾಂತರದಿಂದ ಪಾರಾದೆ. ಹೋಗಲಿ, ನನ್ನ ಸ್ವಾಮಿಯ ಮೇಲೆ ಕ್ರೋಧ ತೋರಿಸಲಿ. ಅವನು ಬೇಗ ಹತನಾಗಬೇಕು, ಹತನಾಗಬೇಕು.
ಮಹಾರಾಣಿ, ಮಹಾರಾಣಿ,
ಹೇಳು ಸಖಿ.
ನಿಮಗೆ ಸಮಾಧಾನ ಉಂಟು ಮಾಡುವ ಒಂದು ವಿಷಯವನ್ನು ತಿಳಿಸಲು ಬಂದೆ.
ನನ್ನ ಪತಿಯಿಂದ ಸ್ತ್ರೀ ಹತ್ಯೆ ನಡೆದಿಲ್ಲ. ಸೀತೆ ಸುರಕ್ಷಿತವಾಗಿರುವಳು ಎಂಬ ವಿಷಯವನ್ನು ಬಿಟ್ಟು ಬೇರೆ ಯಾವ ವಿಷಯವೂ ನನಗೆ ಸಮಾಧಾನ ಉಂಟು ಮಾಡುವುದಿಲ್ಲ.
ಅದೇ ವಿಷಯವನ್ನು ತಿಳಿಸಲು ಬಂದೆ ಮಹಾರಾಣಿ. ಮಹಾರಾಜರಿಂದ ಸ್ತ್ರೀ ಹತ್ಯೆ ನಡೆಯಲಿಲ್ಲ, ಸೀತೆ ಸುರಕ್ಷಿತವಾಗಿದ್ದಾಳೆ.
ಹೌದೇ? ನಿಜವಾಗಲೂ ನಿಜವಾಗಲೂ ಇದು ಸಮಾಧಾನದ ವಿಷಯವೇ ಸಖಿ. ಈಗ ಆಗಿರುವ ಅನಾಹುತದ ಭಾರಕ್ಕೆ ಕುಸಿದು ಹೋಗಿರುವಾಗ ಸ್ತ್ರೀ ಹತ್ಯೆಯಂತ ಮಹಾಪಾಪ ನಡೆದಿದ್ದರೆ ನನ್ನ ಹೃದಯ ಒಡೆದು ಹೋಗುತ್ತಿತ್ತು. ಪರಮೇಶ್ವರ, ಪರಮೇಶ್ವರ ನನ್ನ ಮೊರೆ ಕೇಳಿದ. ಸಖಿ, ರಾವಣೇಶ್ವರನ ಕ್ರೋಧವನ್ನು ಶಮನ ಮಾಡಿ ಸೀತೆಯ ಹತ್ಯೆಯನ್ನು ತಪ್ಪಿಸಿದ ಪುಣ್ಯಾತ್ಮನ್ಯಾರು?
ಅವರು ಅಮಾತ್ಯ ಸುಪಾರ್ಶ್ವ ಮಹಾರಾಣಿ. ಅವರು ಪರಿಪರಿಯಾಗಿ ಪ್ರಾರ್ಥಿಸಿ ಸ್ತ್ರೀ ಹತ್ಯೆ ತಮ್ಮ ಘನತೆಗೆ ತಕ್ಕುದಲ್ಲ ಎಂದು ಹೇಳಿ ಒಪ್ಪಿಸಿದರು. ತಮ್ಮ ಕ್ರೋಧವನ್ನೆಲ್ಲ ಶ್ರೀರಾಮನ ಕಡೆ ತಿರುಗಿಸಿ ರಣರಂಗಕ್ಕೆ ಹೋಗುವಂತೆ ಹೇಳಿದ ಮೇಲೆ ರಾವಣೇಶ್ವರ ತಮ್ಮ ನಿರ್ಧಾರವನ್ನು ಬಿಟ್ಟು ಹಿಂದಿರುಗಿದರು.
ಸದ್ಯ ಮಹಾಸಂಕಟವೊಂದು ತಪ್ಪಿದಂತಾಯಿತು. ಕೈಲಾಸವಾಸ ಮಹಾದೇವ, ನಿನ್ನ ಕೃಪೆಯಿಂದ ನನ್ನ ಪತಿಯಿಂದ ಸಂಭವಿಸಬಹುದಾದಂಥ ಮಹಾಪಾಪ ಕಾರ್ಯ ತಪ್ಪಿತು. ನಿನಗೆ ನನ್ನ ಕೃತಜ್ಞತೆಗಳು ತಂದೆ, ನನ್ನ ಕೃತಜ್ಞತೆಗಳು.